ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತು ನಮಗಂತೂ ಖುಷಿ ಆಗ್ತಾ ಇದೆ ಆರ್ ಸಿ ಬಿ ಗೆದ್ದಿದ್ದು ನಾವು. ಯಾಕಂದ್ರೆ ನಮ್ಮ ಆರ್ ಸಿ ಬಿ ತಂಡದವರು ಸಖತ್ ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿನ ಮೇಲೆ ಹೋಗಿದ್ದಾರೆ. ಕೊನೆಯಲ್ಲಿ ತಮ್ಮ ತಂಡದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಏನೆಲ್ಲ ಹೇಳ್ತಾರೆ, ಸೋಲಿಗೆ ಕಾರಣ ಕೂಡ ತಿಳಿಸಿದ್ದಾರೆ. ಏನೆಲ್ಲ ಹೇಳ್ತಾರೆ ಬನ್ನಿ ಇಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ. ಫೇಸ್ಬುಕ್ನಲ್ಲಿ ಯಾರು ನೋಡ್ತೀರ ಅವರೆಲ್ಲ ಫಾಲೋ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಂತೂ ಖುಷಿ ಆಗ್ತಾ ಇದೆ. R C B point table ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಾವು ಇವಾಗ ಮೂರನೇ ಸ್ಥಾನದಲ್ಲಿ ಇದೇ ಒಂದು ನಿನ್ನೆ ಒಂದು ಲಕ್ನೋ ಸೂಪರ್ ಜೈಂಟ್ಸ್ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ದೋಖ ಆಯ್ತು ಅಂತ ನಾವು ಅನ್ಕೊಂಡಿದ್ವಿ. ಇವತ್ತು ಪಂಜಾಬ್ ವಿರುದ್ಧ ಗೆದ್ದೀವಿ. ಪ್ಲೇ ಆಫ್ ಹೋಗೋದು ಇನ್ನು ಮೂರು ಪಂದ್ಯ ಗೆದ್ದರೆ ಸಾಕು ಸ್ನೇಹಿತರೆ, ಪ್ಲೇ ಆಫ್ ಹಾದಿ ಸುಲಭನೇ ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇವತ್ತು ಮೊದಲ ಬ್ಯಾಟಿಂಗ್ ಮಾಡಿದ ಪಿ ಬಿ ಅಂದರೆ ಪಂಜಾಬ್ದವರು ಸಖತ್ತಾದಂಥ ಆಟ ಆಡಿದ್ರು. ಪಂಜಾಬ್ದವರು ನೂರ ಐವತ್ತೇಳು ರನ್ ಮಾಡಿದ್ರು. ಒಂದು ಸಂದರ್ಭದಲ್ಲಿ ಓಪನಿಂಗ್ ಪಾರ್ಟ್ನರ್ಶಿಪ್ಪು ಆರು ಓವರ್ನಲ್ಲಿ ಅರವತ್ತೆರಡು ರನ್ ಮಾಡಿದ್ರು. ಅಲ್ಲಿ ಕೃಣಾಲ್ ಪಾಂಡ್ಯ ಅವರು ಎರಡು ವಿಕೆಟ್ ತೆಗಿತಾರೆ. ಅಲ್ಲಿ ಸಖತ್ತಾದಂಥ ಎಫೆಕ್ಟ್ ಬೀಳುತ್ತೆ ಅವ್ರ ಮೇಲೆ. ಹಾಗಾಗಿ ಸುಯಶ್ ಶರ್ಮಾ ಕೂಡ ಎರಡು ವಿಕೆಟ್ ತೆಗೆದರು. ಇವರು ನಮ್ಮ ಯಾಕಂದರೆ ಪಂಜಾಬ್ದವರಿಗೆ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡೋಕ್ಕಾಗಿಲ್ಲ ಇವ್ರ ವಿರುದ್ಧ. ಹಾಗಾಗಿ ನಾಲ್ಕು ವಿಕೆಟ್ ಆರಾಮ್ ಬೇಗ ಬೇಗ ಹೋಯಿತು. ಹಾಗಾಗಿ ನೂರ ಐವತ್ತೇಳು ರನ್ನಿಗೆ ನಿಲ್ತಾರೆ. ಎರಡು ನೂರು ರನ್ ಪ್ಲಸ್ ಮಾಡುವ ರನ್ ಅಂತ ಅಲ್ಲಿವರೆಗೆ ಹೋಗು ಹೋಗುವ ಸಂದರ್ಭದಲ್ಲಿ ನೂರ ಐವತ್ತು ಏಳು ರನ್ನಿಗೆ ನಿಲ್ತಾರೆ. ಕೊನೆ ಕೊನೆಯಲ್ಲಿ ಐದು ಓವರ್ನಲ್ಲಿ ಮೂವತ್ತೆಂಟು ರನ್ ಮಾಡ್ತಾರೆ. ಇವ್ರು ಅಲ್ಲಿಯೂ ಕೂಡ ಸಖತ್ತಾಗಿ ಡಾಮಿನೇಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನೂರ ಐವತ್ತೆರಡು ರನ್ನಿಗೆ ನಿಂದಿರ್ತಾರೆ. ಇದನ್ನು ಗುರಿ ಬಂದ ಆರ್ ಸಿ ಬಿ ತಂಡ ವಿರಾಟ್ ಕೊಹ್ಲಿ ಎಪ್ಪತ್ತ್ಮೂರು, ಇಲ್ಲಿ ಪಡಿಕಲ್ ಅರವತ್ತೊಂದು ರನ್ ಮಾಡ್ತಾರೆ. ಅವ್ರ ಜೊತೆಗೆ ಸಖತ್ತಾದಂಥ ಇವರಿಬ್ಬರೇ ಆಟ ಒಂದು ಅದ್ಭುತವಾದ ಪಾರ್ಟ್ನರ್ಶಿಪ್ ಇತ್ತು. ನೂರ ಏಳು ರನ್ ಪಾರ್ಟ್ನರ್ಶಿಪ್ ಕೂಡ ಒಂದು ಆಗಿದೆ ಆಯಿತು. ಅದರಿಂದ ನಾವು ಇವತ್ತು ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಸೋತ ನಂತರ ಮತ್ತೆ ಇಲ್ಲಿ ಅಯ್ಯರ್ ಅವ್ರು ಏನು ಹೇಳ್ತಾರೆ ಅಂದರೆ, ಇವತ್ತು ಬ್ರಿಲಿಯಂಟ್ ಆಗಿ ಆಡಿದ್ರು ವಿರಾಟ್ ಕೊಹ್ಲಿ ಮತ್ತು ಪಡಿಕಲ್ ಅವರು. ಇವರಿಂದ ನಾವು ಇವತ್ತು ಸೋತೀವಿ. ಯಾಕಂದ್ರೆ ಮೊದಲ ಓವರ್ನಲ್ಲಿ ಫಿಲ್ ಸಾಲ್ಟ್ ಅವರ ವಿಕೆಟ್ ತೆಗೆಯುವ ಮುಖಾಂತರ ನಾವು ಗೆಲ್ತೀವಿ ಅನ್ನೋ ಭರವಸೆ ತಂದು ಕೊಟ್ಟಿದ್ರು ಇಲ್ಲಿ ಅರ್ಷದೀಪ್ ಸಿಂಗ್ ಅವರು ಫಿಲ್ ಸಾಲ್ಟ್ ಅವರು ವಿಕೆಟ್ ತೆಗೆದು. ಹಾಗೆ ವಿರಾಟ್ ಕೊಹ್ಲಿ, ಪಡಿಕಲ್ ಸಖತ್ತಾಗಿ ಆಟ ಆಡಿದ್ರು. ಅವರು ನೂರು ರನ್ ಪ್ಲಸ್ ಪಾರ್ಟ್ನರ್ಶಿಪ್ ಮಾಡಿದ್ರಿಂದ ನಾವು ಇವತ್ತು ಅವರಿಂದನೇ ಸೋತೀವಿ. ನಮ್ಮ ಕಡೆಯಿಂದ ಚಹಾಲು ಒಳ್ಳೆ ರೀತಿಯಾಗಿ ಬಾಲಿಂಗ್ ಮಾಡೋಕ್ಕಾಗಿಲ್ಲ. ಹಾಗೆ ಬ್ರಾವೋ ಅವರು ಒಂದೊಂದು ವಿಕೆಟ್ ಕೂಡ ಪಡೆದ್ರು ಕೂಡ ಈ ಆರ್ ಸಿ ಬಿ ತಂಡದ ವಿರುದ್ಧ ನಾವು ಸೋಲಕ್ಕೆ ಕಾರಣರಾಗಿದ್ದು ಆದೀವಿ. ಯಾಕಂದ್ರೆ ನಾವು ಸಖತ್ತಾಗಿ ಬ್ಯಾಟಿಂಗ್ ಆಡಿಲ್ಲ, ಅದಕ್ಕಾಗಿ ನಾವು ಇವತ್ತು ಸೋತೀವಿ ಅನ್ನೋ ಕಾರಣಕ್ಕಾಗಿ ಕಾರಣ ಕೊಟ್ಟಿದ್ದಾರೆ. ಇವತ್ತೇನಾದರೂ ನಾವು ಒಂದು ಜೋಶ್ ಇಂಗ್ಲೀಷು ನಾವು ಹಾಗೆ ಇನ್ನಿತರ ಆಟಗಾರರು ಸಖತ್ತಾಗಿ ಬ್ಯಾಟಿಂಗ್ ಆಡಿದರೆ ನಾವು ಗೆಲ್ಲುವ ಸಂದರ್ಭಕ್ಕೆ ಬಂದು ಕೂಡ್ತಿದ್ದಾರೆ. ಎಲ್ಲ ನಮ್ಮ ಸೋಲಿಗೆ ಕಾರಣ ಅಂದರೆ ವಿರಾಟ್ ಕೊಹ್ಲಿ ಮತ್ತು ಪಡಿಕಲ್ ಇವರಿಬ್ಬರು ಮತ್ತು ಇಲ್ಲಿ ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ನಾಲ್ಕು ಆಟಗಾರರಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಈ ರೀತಿಯಾಗಿ ಕಾರಣ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಆರ್ ಸಿ ಬಿ ಗೆಲುವಿಗೆ ಕಾರಣ ಏನು ಕೂಡ ಕಮೆಂಟ್ ಮಾಡಿರಿ.